ಇವರು ಸೂಪರ್ ಮ್ಯಾನ್.
ಎಂಥದ್ದು ಇಲ್ಲ ಗೈಸ್.
ನಾನ್ ಸಾಧಾರಣ ಮನುಷ್ಯ.
ನಾನು ದರ್ಶಿಕಮಣಿ.
ಶಿಖಾಮಣಿ ಆಗಿ ಮರ್ತೋದಂಗ ಅನ್ಸಿತ್ತು. ಇವಾಗ ನೋಡ್ರಿ ನಮ್ ರೋಡ್, ಡಗ ಡಗ ರೋಡ್.
ನಮ್ಮ ಇಂಡಿಯಾ.
ಒಳ್ಳೆ ಯಾರೋ ದೆವ್ವಗಳು ನಿಂತ್ಕೊಂಡಂಗ್ ಕಾಣಿಸ್ತಿದೆ ನನಗಂತೂ.
ರೋಡ್ಗಳು.
ಅಂದ್ರೂ ಒಂಥರ ಮಜಾ ಅಲ್ಲ ಚಿನ್ನಿ?
ಇಲ್ಲಿ ಪಾಟೋಲ್ಗಳು ನಮಗೆ ಫ್ರೆಂಡ್ ಇದ್ದಂಗೆ.
ಹೆವೆನ್, ನಮ್ಮೂರು ನಮ್ ದೇಶನೇ ಚಂದ.
Welcome to the party.
Hello, ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಶುರು ಮಾಡೋಣ. Welcome back to our YouTube channel. ದುಬೈನಲ್ಲಿ ಇದ್ದು ಇದ್ದು ನಮ್ಮೂರು ಮರ್ತೋದಂಗ ಅನ್ಸಿತ್ತು. ಇವಾಗ ನೋಡ್ರಿ ನಮ್ ರೋಡ್, ಡಗ ಡಗ ರೋಡ್.
ನಮ್ಮ ಇಂಡಿಯಾ, ನಮ್ಮ ರೋಡ್ಗಳು.
ಅಂದ್ರೂ ಒಂಥರ ಮಜಾ ಅಲ್ಲ ಚಿನ್ನಿ? ನಮ್ಮ
ಇಲ್ಲಿ ಪಾಟೋಲ್ಗಳು ನಮಗೆ ಫ್ರೆಂಡ್ ಇದ್ದಂಗೆ. ಡೈಲಿ ಅದನ್ನೇ ಮಾತಾಡ್ಸ್ಕೊಂಡು ಓಡಾಡೋದು.
ಅಷ್ಟೇ. ಮಳೆ ಬರ್ತಾ ಇದೆ. ಬಿಸ್ಲಿತ್ತು ನಾವು ಮನೆಯಿಂದ ಹೊರಟಾಗ, ಬಟ್ ಆನ್ the way ಮಳೆ ಶುರು ಆಗ್ಬಿಡ್ತು. ಚಿಕ್ಕಮಂಗ್ಳೂರು ಹೋಗ್ತಾ ಇದೀವಲ್ಲ, ಮಳೆ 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 ಮಳೆ.
ಚಿಕ್ಕಮಗಳೂರು ಅಂದ್ರೆ ಮಳೆ ಫಿಕ್ಸ್.
ಅದೇ ಮಳೆ ಬರ್ತಾ ಇಲ್ಲ ಅನ್ಕೊಂಡು ಹೊರಟ್ವಿ, ನೋಡಿದ್ರೆ ನಾವು ಆನ್ the way ಹೊರಟ ತಕ್ಷಣ ಮಳೆ ಶುರು ಆಯ್ತು. ಮಳೆ ಬರ್ತಾ ಇದೆ, ಮಳೆಯಲ್ಲಿ ಜೊತೆಯಲ್ಲಿ
ದಿನ ಬಿಡಿ
ನೆನೆಯಲು ಅಂತ ಹಾಡು ಹೇಳ್ಕೊಂಡು ಡಗಡಗ ರೋಡಲ್ಲಿ ಕಾರ್ ಓಡಿಸ್ಕೊಂಡು ಹೋಗ್ತಾ ಇದೀವಿ. ಆಕ್ಚುಲಿ ನಾವು ಕಡೂರ್ ರೂಟ್ ತಗೋಬೇಕಿತ್ತು. ನಾವು ಅರಸೀಕೆರೆಯಿಂದ, ಇದು ಯಾವ ರೂಟು? ದೇವನೂರು.
ದೇವನೂರು.
ದೇವನೂರ್ ರೂಟ್ ತಗೊಂಡ್ವಿ, ಯಾಕಂದ್ರೆ ಇಲ್ಲಿ ನಾವು ಆನ್ the way ಸಕ್ಕರೆ ಬಯಲ್ ಸಿಗುತ್ತೆ ಅಲ್ವಾ?
ಸಕ್ಕರೆ ಬೈಲಲ್ಲ, ಸಕ್ಕರೆಪಟ್ಟಣ.
ಹಾ, ಸಾರಿ, ಸಕ್ಕರೆ ಪಟ್ಟಣ, ಕರೆಕ್ಷನ್. ಸಕ್ಕರೆಪಟ್ಟಣ ಸಿಗುತ್ತೆ, ಅದನ್ನ ತೋರ್ಸ್ಕೊಂಡು ಹೋಗ್ತೀನಿ ಬಾ ಅಂತ ಇವ್ರು ಕರ್ಕೊಂಡ್ ಬಂದ್ರು. ಬಟ್ ರೋಡ್ ಸ್ವಲ್ಪ ಇಲ್ಲಿ ಹಾಳಾಗ್ಬಿಟ್ಟಿದೆ. ಕಡೂರ್ ರೂಟ್ ತಗೊಂಡಿದ್ರೆ ರೋಡ್ ತುಂಬಾ ಚೆನ್ನಾಗಿದೆ ಆ ಕಡೆಯಿಂದ ಹೋಗಕ್ಕೆ. ಬಟ್ ಈ ಕಡೆ ಓಕೆ, ಇವಾಗ ರೋಡ್ ಚೆನ್ನಾಗಿದೆ, ಸ್ವಲ್ಪ ದೂರ ಹಾಳಾಗಿದೆ ಅಷ್ಟೇ. ಸೊ ಸಕ್ಕರೆಪಟ್ಟಣ ನೋಡ್ಕೊಂಡು ಹೋಗೋಣ. ಏನೇ ಹೇಳಿ ನಮ್ಮೂರ್ ಚಂದಾನೋ ಚಂದ, ಫುಲ್ ಗ್ರೀನರಿ, ಮಳೆ ಬರ್ತಿದೆ, ಸಕ್ಕದಾಗಿದೆ ನೋಡಕ್ಕಂತೂ.
ಸಪ್ಪೆ ಹೊತ್ಕೊಂಡು ಹೋಗ್ತಾವ್ರೆ ದನಿಗೆ ಹಾಕಕ್ಕೆ.
ಇಲ್ಲಿ ಸಬ್ಬೆ ಸಬ್ಬೆ ಹೊತ್ಕೊಂಡು ಹೋಗ್ತಿದ್ದಾರೆ.
ನಮ್ ದುಬೈಲಿ ಎಲ್ಲಿ ಸಪ್ಪೆ, ಯಾರಿಗೆ ತಿನ್ಸನ?
ದುಬೈಯಲ್ಲಿ ಇದೆಲ್ಲ ನೋಡಕ್ ಸಿಗಲ್ಲ, ಬಟ್ ನಮ್ಮೂರೇ ಕ್ರೇಜಿ. ನೋಡಿ, ಹಿಂದೆ ನಿಂತ್ಕೊಂಡು ಹಾರನ್ ಹೊಡಿತಾರೆ. ದುಬೈಯಲ್ಲಿ ಹಾರನ್ ಹೊಡಿಯಲ್ಲ.
ಶಾಂತವಾಗಿ ನಿಲ್ಲಕ್ಕೆ ಬರಲ್ಲ ನಮ್ ಜನಕ್ಕೆ. ಅಲ್ಲಿ ನೋಡಿ, ಒಂದ್ ಲಾರಿ ಬರ್ತದೆ, ಇನ್ನೊಂದ್ ಲಾರಿ ಪಾಸ್ ಆಗ್ಬೇಕು, ಹಂಗ ಕಾಯ್ಲೇಬೇಕು.
ಕೆರೆ ಎಲ್ಲ ತುಂಬ ಬಿಟ್ಟಿದೆ.
ಕೆರೆಗಳು, ನೀರುಗಳು, ಹುಲ್ಗಳು, ಜನಗಳು, ಕಾರ್ಗಳು, ಸ್ಯಾಂಟ್ರೋಗಳು, ಜೊತೆಗೆ ಹೆಂಡತಿಗಳು.
ಜೊತೆಗೆ ಹೆಂಡತಿಗಳು, ಒಬ್ಳೆ ಹೆಂಡತಿ.
ಓಕೆ, ಹೆಂಡತಿ.
ಹೆಂಡ್ತಿಗಳು ಎಲ್ಲ ಇಲ್ಲ, ಒಬ್ಳೆ ಹೆಂಡ್ತಿ. ಆಹಾ, ಹೆಂಡ್ತಿಗಳು ಗಳು ಗಳು ಅಂತ ಹೇಳ್ಬಿಡೋದು. ಒಬ್ಳನ್ ಮದ್ವೆ ಆಗಿ ದೇಶ ಬಿಟ್ಟು ಹೋಗಿರೋದಾಗಿದೆ, ಇನ್ನೊಬ್ರನ್ ಮದ್ವೆ ಆದ್ರೆ ಎಣ್ಣೆಯಲ್ಲಿ ಹೋಗ್ತಿರ್ತೀನಿ
ಊರ್ ಬಿಟ್ಟು ಹೋಗ್ಬೇಕು.
ಅಷ್ಟೇ. ಅಂದ್ರು ನಮ್ ನೇಚರ್ ನೋಡ್ರಿ, ನೇಚರ್ ಫುಲ್ ಗ್ರೀನರಿ, ಮಧ್ಯದಲ್ಲಿ ನಾವು ಹೋಗ್ತಾ ಇರೋದು ಚಿಕ್ಕಮಂಗ್ಳೂರಿಗೆ. ಚಿಕ್ಕಮಂಗಳೂರ ಓ ಚಿಕ್ಕ ಮಲ್ಲಿಗೆ, ಸಕ್ಕರೆಯ ಮತ್ತು ಮುಂದಕ್ಕೇನು ಗೊತ್ತಿಲ್ಲ.
ಏ ಚಿಕ್ಕಮಗಳೂರ ಚಿಕ್ಕಮಲ್ಲಿಗೆ ಯಾರು ಗೊತ್ತಾ? ನಮ್ಮಮ್ಮ.
ಹೌದು, ಇದು ನಮ್ಮ ಅತ್ತೆ ತವ್ರ ಮನೆ. ಅತ್ತೆ ತವ್ರ ಮನೆಗೆ ಹೋಗ್ತಾ ಇರೋದು ಮಗ ಸೊಸೆ.
ಅಲ್ಲಿ ಅಲ್ಲಿ ನೋಡ್ತೀನಿ ಹೆಂಗಿದೆ,
ನೀರೊಳಗೆ ಇದಕ್ಕೇನ್ ಹೇಳ್ತಾರೆ, ಇದಕ್ಕೇನ್ ಹೇಳ್ತಾರೆ ಬಾಬಾ?
ಇದೇನೋ ಟೂರಿಸಂ ಪ್ಲೇಸ್ ಹಂಗಾಗ್ಬಿಟ್ಟೈತೆ. ಜಾಲಿ ಮುಳ್ಳು
ಜಾಲಿ ಮುಳ್ ಬೆಳ್ಕೊಂಡಿದೆ ನೋಡ್ರಿ. ಒಳ್ಳೆ ಯಾರೋ ದೆವ್ವಗಳು ನಿಂತ್ಕೊಂಡಂಗ್ ಕಾಣಿಸ್ತಿದೆ ನನಗಂತ.
ಅಲ್ವಾ?
ಈ
ಸರ್ಪ್ರೈಸಿಂಗ್ ಆಗಿದೆ.
ಹೆಂಗೆ ಬೆಳ್ಕೊಂಡಿದೆ ನೋಡು ಅಷ್ಟು. ಅದ್ಯಾವ್ದು ಸೀರೀಸ್ ಇದೆಯಲ್ಲ, ವೈಟ್ ವಾಕರ್ಸ್ ನಡ್ಕೊಂಡ್ ಬರ್ತ ನೋಡ್ರಿ. ನೋಡ್ರಿ ಜಾಗ ನೋಡಿ, ಹೆವೆನ್. ನಮ್ಮೂರು ನಮ್ ದೇಶನೇ ಚಂದ. ಆ ದುಬೈಯಲ್ಲಿ ನಾವು ಬರೀ ಬಿಲ್ಡಿಂಗ್ ನೋಡ್ ನೋಡ್ ಬೇಜಾರಾಗೋಗಿತ್ತು. ಬಟ್ ಈ ಗ್ರೀನರಿ ನೋಡ್ದಾಗ ಆಗೋ ಖುಷಿ ಇದೆಯಲ್ಲ, ಇಲ್ಲಿ ನೋಡಿ ಮುಖದಲ್ಲಿ ನಗು ನೋಡಿ. Chini, how are you feeling?
ಸರಿ ಪಾಪ. ಇವಾಗ ರೋಡ್ ಹಾಕಿದಾರಲ್ವಾ?
ಇದು ಇವಾಗ ಮಾಡಿರೋದು. ಸಖತ್ತಾಗಿದೆ ರೋಡು. ರೋಡ್ ಚೆನ್ನಾಗಿದೆ, ನೇಚರ್ ಚೆನ್ನಾಗಿದೆ.
ಇಲ್ಲಿ ತನಕ ಲಡ ಲಡ ಅಂತಿತ್ತು, ಅಲ್ಲಿ ವಿಡಿಯೋ ತೆಗಿಲಿಲ್ಲ, ಇವಾಗ ತೆಗಿತಿದೀವಿ. ಹಿಂದ್ಗಡೆ ಎಲ್ಲ ಕಿತ್ಬಿಟ್ಟಿದ್ದಾರೆ.
ಡಗ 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 ಅಂತ ಏನು ಗಡಗಡ ರೋಡಲ್ಲಿ ಬಂದ್ವಿ.
ನಾಗರಾಡು
ನಾಗರಾಳು ಅಂತ ಊರು, ಅದನ್ನ ದಾಟಿ ಮುಂದಕ್ಕೆ ಹೋಗ್ತಾ ಇದೀವಿ. ಸಕ್ಕರೆ ಎಂತ ಸಕ್ಕರೆಪಟ್ನ, ಸಕ್ಕರೆಪಟ್ನಕ್ಕೆ ಹೋಗ್ತಾ ಇದೀವಿ ನಾವು.
ಸಕ್ಕರೆಪಟ್ಟಣ,
ಸಕ್ಕರೆಪಟ್ನ ದಾಟಿ ಚಿಕ್ಕಮಂಗ್ಳೂರ್ಗೆ ಹೋಗ್ತೀವಿ. ವೆದರ್ ನೋಡಿ ಏನ್ ಮಸ್ತ್ ಇದೆ.
ಸಕ್ಕರೆಪಟ್ಟಣದಲ್ಲಿ ಸಕ್ಕರೆ ತಗೊಂಡೋಣ.
ಸಕ್ಕರೆ ತಗೊಂಡೋಗೋಣ. ನಿಮ್ಗೆ ಯಾರಿಗಾದ್ರೂ ಬೇಕಾದ್ರೆ ಕಮೆಂಟ್ ಮಾಡಿ, ಒಂದೊಂದ್ ಕೆಜಿ ಪಾರ್ಸಲ್ ಮಾಡ್ತೀನಿ ಸಕ್ಕರೆನ. ಸಕ್ಕರೆ ಸಕ್ಕರೆ. ಒಂದ್ ವರ್ಷ ಆದ್ಮೇಲೆ ಮನೆಗ್ ಬಂದ್ರು, ಮನೆಯಲ್ಲಿ ಅವ್ರಿಗಾಗೋ ಖುಷಿ, ನಮಗ್ ನಮ್ಮೂರ್ ನೋಡಿ ಖುಷಿ ಹೇಳಕ್ಕಾಗಲ್ಲ. ಎಕ್ಸ್ಪೀರಿಯನ್ಸ್ ಅದು ನೆಕ್ಸ್ಟ್ ಲೆವೆಲ್ ಇರುತ್ತೆ. ನಂಗ್ ಗೊತ್ತು ದುಬೈಯಲ್ಲಿ ಎಷ್ಟೊಂದ್ ಜನ ಫ್ಯಾಮಿಲಿಗಳನ್ನ ಬಿಟ್ಟು ಅಲ್ಲಿ ಸರ್ವೈವ್ ಆಗ್ತಿರ್ತಾರೆ. ಬಟ್ ನಾವ್ ಅಲ್ಲಿ ಖುಷಿಯಾಗಿರೋದಕ್ಕೆ ಇನ್ನೊಂದ್ ಕಾರಣನೂ ಇದೆ. ನಾವ್ ಅಲ್ಲಿ ಕಷ್ಟಪಟ್ರೆ ಇಲ್ಲಿ ಮನೆಯವರೆಲ್ಲರೂ ಖುಷಿಯಾಗಿರ್ತಾರೆ. What you say?
S, ನಾವು ಕಷ್ಟಪಡ್ತಿರೋದಕ್ಕೆ ಇಲ್ಲೆಲ್ಲ ಖುಷಿಯಾಗಿರೋದು, ನಾವು ಖುಷಿಯಾಗಿರೋದು.
ಹೌದು. <laughs>
ಲೈಫ್ ಹಂಗೆ ಆಗ್ಬಿಟ್ಟಿದೆ, ದುಡ್ಡಿದ್ರೇನೆ ಹ್ಯಾಪಿನೆಸ್. ಅದೊಂದು ಸೇಯಿಂಗ್ ಇದೆಯಲ್ಲ ಇವಾಗ ಟ್ರೆಂಡ್ ಆಗಿದೆಯಲ್ಲ,
Money is power.
ಏ Habibi, money makes you happy.
<laughs> ಅಂದ್ರು ನೋಡಿ ನೇಚರ್ ನೆಕ್ಸ್ಟ್ ಲೆವೆಲ್ ಅಲ್ಲಿ ಇದೆ.
ಇದೆಲ್ಲ ಮಿಸ್ ಮಾಡಿಕೊಂಡು ನಾವು ಆ ಊರಲ್ಲಿ ಇದ್ದೀವಿ.
ನಮ್ಮೂರೇ ಚಂದ.
ಅವ್ರು ಸಕ್ರಪಟ್ಟಣ ಸೌಕಾರವರು ಕಣ್ಣಿಗೆ ಬೇಕಾದ ಮನೆಗೂ ಕಟ್ಕೊಂಡಿದ್ದಾರೆ.
ಯಾಕ್ ಸಾವ್ಕಾರ ಪಾಪ?
ಅಡಿಕೆ ಅಲ್ವಾ, ಅದಕ್ಕೆ ಸುತ್ತಮುತ್ತಲು ಅಡಿಕೆ, ಅದಕ್ಕೆ.
ನಾವ್ ಅರಸೀಕೆರೆ ಅವರು, ಕೊಬ್ಬರಿ ಅವರು.
ನಾವು ಅರಸೀಕೆಯವರು, ಕೊಬ್ಬರಿಯವರು. Okay okay, not that okay.
Sakrepatna ಊರ್ ನಿಜವಾಗ್ಲೂ ಚೆನ್ನಾಗಿದೆ, ಮನೆಗಳು ನೋಡಕ್ಕೂ ಸಕ್ಕತ್ತಾಗಿದೆ.
ಸುತ್ತಮುತ್ತ ಸಕ್ರಪಟ್ಟಣಕ್ಕಿನ್ನೂ ಹೋಗ್ತಾ ಇದೀವಿ.
ಗೈಸ್ ನೋಡಿ ಎಲೆಕ್ಟ್ರಿಕ್ ಆಟೋ ನಾನ್ ಫಸ್ಟ್ ಟೈಮ್ ನೋಡ್ತಿರೋದು ಇಂಡಿಯಾದಲ್ಲಿ.
ನಾನು ಸುಮಾರು ನೋಡಿ ಅಬ್ಸರ್ವ್ ಮಾಡಿ ಹೇಳ್ದೆ, ಅವಾಗ ಗೊತ್ತಾಗ್ತಿಲ್ಲ. ಇಲ್ಲ ಹೋದ್ರೆ ನಾವು ಅಪ್ಪನಾಣೆ ಗೊತ್ತಾಗ್ತಿರ್ಲಿಲ್ಲ.
ಎಲೆಕ್ಟ್ರಿಕ್ ಆಟೋ ದುಬೈಲಿ ಆಟೋ ನೋಡಲ್ವಲ್ಲ, ಹಂಗಾಗಿ ಸ್ವಲ್ಪ ಮರ್ತೋಗಿದೆ. ಬಟ್ ಅಂದ್ರೂ ಖುಷಿ, ವೈಟ್ ಬ್ಲೂ ಚೆನ್ನಾಗಿದೆ ಅಲ್ಲ?
ನಾವು ಇಲ್ಲಿ ಇಂಡಿಯಾದಲ್ಲೇ ಇದ್ದಾಗ ಎಲ್ಲ ಯೆಲ್ಲೋ ಕಲರ್ ಆಟೋ ನೋಡಿದ್ದು. ನೀನು ಅಬ್ಸರ್ವ್ ಮಾಡ್ಬೇಕಾದ್ನ, ಇದೇನು white colour auto, blue colour ಎಲ್ಲ ಇದೆ.
ನಾನ್ ಅಬ್ಸರ್ವ್ ಮಾಡೇ ಕೇಳಿದ್ ತಾನೇ ಈ ಆಟೋ ನೋಡು ಎಷ್ಟ್ ಚೆನ್ನಾಗಿದೆ ಅಂತ.
ನಾನು ಹೇಳಿದ್ದು
ಸಿ ಆಲ್ವೇಸ್ ಏನಂದ್ರೆ ಕ್ರೆಡಿಟ್ ನಾನು ಯೂನಿಕ್ ಕೊಡ್ಬೇಕು ಯಾವಾಗ್ಲೂ. ಇವ್ರು ಫುಲ್ ಇಂಟೆಲಿಜೆಂಟ್ ಪರ್ಸನ್, ಮೇಲೆ ಎರಡು ಕೊಂಬು, ಆ ತರ ಪರ್ಸನ್ ಇವ್ರು, ಸೂಪರ್ ಮ್ಯಾನ್.
ಎಂಥದ್ದು ಇಲ್ಲ ಗೈಸ್. ನಾನು ದರ್ಶಿಕಮಣಿ.
ನಾನ್ ಸಾಧಾರಣ ಮನುಷ್ಯ. ಶಿಖಾಮಣಿ ಆಗಿರೋದಕ್ಕೆ ದೇಶ ಬಿಟ್ಟು ದೇಶ ಹೋಗಿ.
ಇಲ್ಲ ಇಲ್ಲ ಉದ್ಧಾರ ಆಗ್ತಿತ್ತು.
ನಾವು ಹಳೆಬೀಡ್ ಮುಗಿಸ್ಕೊಂಡ್ ಬಂದಿದ್ದು ಸೀದಾ ಹಾಸನ್ಗೆ. ಹಾಸನಲ್ಲಿ ಎಲ್ಲಿದ್ದೀವಿ ಅಂದ್ರೆ ಫುಡ್ ಸ್ಟ್ರೀಟ್ ಅಲ್ಲಿ. ಇಲ್ಲಿ ಎಲ್ಲ ಸ್ನ್ಯಾಕ್ಸ್ ಫೇಮಸ್, ಸೊ ಸ್ನ್ಯಾಕ್ಸ್ ತಿನ್ನಕ್ ಬಂದಿದೀವಿ. ಎಷ್ಟ್ ಜನ ಬಂದಿದೀವಿ ನೋಡಿ,
ಹನುಮಂತ ಏನೋ ಹೇಳ್ಬೇಕಲ್ಲ
ಎಷ್ಟ್ ಜನ ಬಂದಿದೀವಿ. ಇವಾಗ ಸ್ನ್ಯಾಕ್ಸ್ ತಿನ್ಕೊಂಡು ಹೋಗ್ತಾ ಇರ್ತೀವಿ. ಸ್ನ್ಯಾಕ್ಸ್ ಏನೇನ್ ತಿಂತೀವಿ ಅಂತ ನಾನು ನಿಮ್ಗೂ ತೋರಿಸ್ತೀನಿ ಬನ್ನಿ.
ಇವೆಲ್ಲ ಹುಷಾರಿಲ್ಲ.
ಮಸಾಲ್ ಪುರಿ ಆ ಗಯಾ, ಮಸಾಲ್ ಪುರಿ ಆ ಗಯಾ, ಮಸಾಲ್ ಪುರಿ ಟೇಸ್ಟ್ ಮಾಡಿಲ್ಲ, ಇನ್ನ ಟೇಸ್ಟ್ ಮಾಡಿ ಹೇಳೋಣ. ಮಾಮ ಫಸ್ಟ್ ತಿಂದ್ರು, ಆಂಟಿ ತಿಂದ್ರು. ಆಂಟಿ ಹೆಂಗಿದೆ ಟೇಸ್ಟ್? ಚೆನ್ನಾಗಿದ್ಯಾ? ಅಕ್ಕ ಹೆಂಗೆ? ರೋಚಿ ಹೆಂಗಿತ್ತೆ? ನೆಕ್ಸ್ಟ್ ಡಿಶ್ ತೋರಿಸ್ತೀನಿ. ಸುತ್ಸೋ ನೂಡಲ್ಸ್, ನಮ್ಮ ಮಾಮ ಹೆಸರಿಟ್ಟಿರೋದು. ಸುತ್ಸೋ ನೂಡಲ್ಸ್ ತಿಂತಾ ಇದೀವಿ. ಹೆಂಗಿದೆ ಟೇಸ್ಟು?
ತಲ್ತೇರಿಗೆ ಬರುತ್ತೆ.
ಟೇಸ್ಟ್ ಹೆಂಗಿದೆ? ಟೇಸ್ಟ್ ಹೇಳ್ತಾ ಇಲ್ಲ, ಸುಮ್ಮನೆ ಸುತ್ತು ಸುತ್ತು. ಟೇಸ್ಟ್ ಹೆಂಗ್?
ಎರಡು ತಿನ್ಬೇಕು.
ಮಾಮ, ಟೇಸ್ಟ್ ಹೆಂಗಿದೆ? ಓಕೆ, ಸುಮಾರಾಗಿದ್ಯಾ? ಕಲ್ಪ ಚಾನಲ್ ಚೆನ್ನಾಗಿಲ್ಲ. ಓ, ಅಂತ ಏನಿಲ್ಲ. Okay okay. ಒಂದ್ ನೂಡಲ್ಸ್ ತಿನ್ನೋದ್ರಲ್ಲಿ ಇಷ್ಟು ಕಾಮಿಡಿ ಇರುತ್ತೆ ಅಂತ ಇಲ್ಲೇ ಗೊತ್ತಾಗ.
ನಾನೆಲ್ಲ ತಿಂತೀನಿ.
ಇಲ್ಲಿ ಇಲ್ಲಿ ದುಬೈಯಲ್ಲಿ ಏನು ಸಿಗದೆ ಇಲ್ಲ.
ತಿನ್ನೋದೇ ಇಲ್ಲ ಅಮ್ಮ.
ಸ್ವಲ್ಪ ಸ್ವೀಟ್ ಹಾಕಿದ್ಮೇಲೆ ಮಜಾ ಬರ್ತೈತೆ.
ಅದಕ್ಕೆ ಮಜಾ ಇರುತ್ತೆ. ಸ್ವೀಟ್ ಹಾಕಿದ್ರೇನೆ ಮಜಾ ಅದು. ಸ್ವೀಟ್ ಹಾಕ್
ಬಂದ್ಬಿಡುತ್ತೆ.
ಏ, ನೂಡಲ್ಸ್ ತಣ್ಣಗಾಯ್ತು, ತಿನ್ರಿ ತಿನ್ರಿ ಬೇಗ. ಆಗಯ್ಯ, ಪ್ರೀತಮ್ದು ಫೇವ್ರೆಟ್ ಡಿಶ್ ಇದು ಹಾಸನಲ್ಲಿ ಫುಡ್ ಸ್ಟ್ರೀಟ್ ಅಲ್ಲಿ. ಹೌಸ್ it ರುಚಿ ಹೆಂಗಿದೆ? ಚೆನ್ನಾಗಿದ್ಯಾ? ಇವ್ರು ಮೊಟ್ಟೆ ತಿನ್ನಲ್ಲ ಇವರಿಬ್ರು, ಅದಕ್ಕೆ ನೂಡಲ್ಸ್ ತಿಂತಿದ್ದಾರೆ. ನಾವೆಲ್ಲ ತಿಂತೀವಿ ಮೊಟ್ಟೆ.
ಚೆನ್ನಾಗೈತೆ, ಚೆನ್ನಾಗೈತೆ, ಏನಾರ ಒಂದು ಗತಿ ಮಾಡ್ತೀವಿ.
ಸೋತು ಹೋದ ಮುಖಗಳು ತಿಂದು ತಿಂದು.
ಎಷ್ಟು ಅಂಗಡಿ ಇದಾವೆ, ಎಲ್ಲವೂ ಚೆನ್ನಾಗಿದಾವೆ, ತಿನ್ನಕ್ಕೆ ತುಂಬಾ
ತಿಂದು ತಿಂದು ಮುಖ ಕ್ಲಾರಿಟಿ ಹಂಗೆ ಡೌನ್.
ಅದು ಹಂಗೆ.